ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಎಲ್ಲ ಫಲಾನುಭವಿಗಳಿಗೆ ಅಂದರೆ 1 ಕೋಟಿ 22 ಲಕ್ಷ ಫಲಾನುಭವಿಗಳಿದ್ರಿ. ಸೊ ನಿಮ್ಮೆಲ್ಲರಿಗೂ ಕೂಡ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಲೇಟೆಸ್ಟ್ ಆದಂತಹ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಹೌದು, ನಿಮಗೆ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಹಾಗಾದರೆ ಬನ್ನಿ, ಈ ಎರಡು ಭರ್ಜರಿ ಗುಡ್ ನ್ಯೂಸ್ಗಳು ಏನು? ನಿಮ್ಮ ಖಾತೆಗಳಿಗೆ 22, 23 ಹಾಗೆ 24ನೇ ಕಂತಿನ ಹಣ ಕೂಡ ಬರಬೇಕಾಗಿದೆ. ಇದು ಯಾವಾಗ ಬರುತ್ತೆ, ಇಷ್ಟ್ಯಾಕೆ ಡಿಲೇ ಆಗ್ತಾ ಇದೆ, ಇದರಲ್ಲಿರ್ತಕ್ಕಂತಹ ಪ್ರೊಸೆಸರ್ ಆದರೂ ಏನು ಇಷ್ಟೊಂದು ಟೈಮ್ ತಗೊಳ್ತದಲ್ಲ, ಒಂದು ಕಂತಿನ ಹಣ ರಿಲೀಸ್ ಮಾಡಲಿಕ್ಕೆ ಎಷ್ಟ್ಯಾಕೆ ಟೈಮ್ ತಗೊಳ್ತಾರೆ, ಏನಿದು ಪ್ರೊಸೆಸರ್ ಇರುತ್ತೆ, ಸೊ ನಮಗೆ ದುಡ್ಡು ಯಾವಾಗ ಬರುತ್ತೆ, ಯಾವ ಜಿಲ್ಲೆಗಳಿಗೆ ಬರುತ್ತೆ, ಪ್ರತಿಯೊಂದು ಮಾಹಿತಿಯನ್ನು ಇಂಚಿಂಚಾಗಿ ನಿಮ್ಮ ಮುಂದೆ ಬಿಡಿಸಿ ಇಡುವಂತಹ ಪ್ರಯತ್ನ ನಾನು ಮಾಡ್ತೀನಿ. ಸೊ ನೀವು ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನೇರವಾಗಿ ಟಾಪಿಕ್ಗೆ ಬರೋಣ ಸ್ನೇಹಿತರೆ. ಈ ಗೃಹಲಕ್ಷ್ಮಿ ಯೋಜನೆಯಲ್ಲಿ ನಿಮಗೆ 22, 23, 24 ಹಾಗೆ 25ನೇ ಕಂತಿನ ಹಣ ಬರಬೇಕಾಗಿದೆ. ಅಂದರೆ ಜೂನ್ ತಿಂಗಳಂದರೆ 22ನೇ ಕಂತು, ಜುಲೈ ತಿಂಗಳಂದರೆ 23ನೇ ಕಂತು, ಆಗಸ್ಟ್ ಅಂದರೆ 24, ಅದೇ ರೀತಿಯಾಗಿ ಸೆಪ್ಟೆಂಬರ್ ತಿಂಗಳಂದರೆ 25ನೇ ಕಂತು. ಟೋಟಲಿ ಮತ್ತೆ 4 ತಿಂಗಳ ಹಣ ಪೆಂಡಿಂಗ್ ಉಳಿದಿದೆ. ಈಗಾಗಲೇ 4 ತಿಂಗಳ ಹಣ ಪೆಂಡಿಂಗ್ ಉಳಿದಿತ್ತು, ಅದರ ಪೈಕಿ ಒಂದು ತಿಂಗಳ ಹಣವನ್ನು ಹಾಕಿದ್ದಾರೆ. ಸೊ ಈಗ ಮತ್ತೆ ಒಂದು ತಿಂಗಳು ಅದರಲ್ಲಿ ಆ್ಯಡ್ ಆಗಬೇಕು, ಅಂದರೆ ಆಗಸ್ಟ್ ತಿಂಗಳದು ಕೂಡ ಆ್ಯಡ್ ಆಗಿ ಟೋಟಲ್ ಮತ್ತೆ 4 ತಿಂಗಳ ಪೆಂಡಿಂಗ್ ಉಳಿಯುತ್ತೆ. ಸೊ ಸೆಪ್ಟೆಂಬರ್ದು ಕೂಡ ಹಿಡ್ಕೊಂಡ್ರೆ. ಸೊ ಹಾಗಾದರೆ ಸರ್ಕಾರ ಇಷ್ಟ್ಯಾಕೆ ಡಿಲೇ ಮಾಡ್ತಾ ಇದೆ, 4 4 ತಿಂಗಳ ಹಣವನ್ನು ಇನ್ನೂ ಕೂಡ ಪೆಂಡಿಂಗ್ ಉಳಿಸ್ತಾ ಇದೆ. ಒಮ್ಮೆಲೆ ರಿಲೀಸ್ ಮಾಡಿದ್ರೆ 8,000 ದುಡ್ಡು ಜಮಾ ಆಗತ್ತೆ, ಎಲ್ಲ ಮಹಿಳೆಯರಿಗೆ ಜಮಾ ಆದರೆ ಎಷ್ಟೊಂದು ಸಬಲೀಕರಣ ಬೆಳವಣಿಗೆಗೆ ಹೆಲ್ಪ್ ಆಗತ್ತೆ ಅಂತ ಕೇಳಬಹುದು ನೀವು. ಹಾಗಾದರೆ ಈ 4 ಕಂತುಗಳನ್ನು ಹಾಕಬೇಕಂದ್ರೆ ಸುಮಾರು 10,000 ಕೋಟಿ ದುಡ್ಡು ಬೇಕಾಗತ್ತೆ. ಅಂದರೆ 2,500 ಕೋಟಿ ಫಂಡ್ ಒಂದು ಕಂತಿಗಾದರೆ ಇನ್ನು ಮತ್ತೆ 2,500 ಕೋಟಿ ಫಂಡ್ ಒಂದು ಕಂತಿಗೆ ಬೇಕಾಗತ್ತೆ. ಟೋಟಲ್ 4 ಕಂತುಗಳಿಗೆ ಅಂದರೆ 10,000 ಕೋಟಿ ದುಡ್ಡು ಬೇಕಾಗತ್ತೆ. ಸೊ ಇಷ್ಟೊಂದು ದುಡ್ಡು ಸರ್ಕಾರ ಒಮ್ಮೆಲೆ ಅಂತೂ ರಿಲೀಸ್ ಮಾಡೋದಿಲ್ಲ. ಯಾಕಂದರೆ ಒಂದು ಕಂತಿನ ಹಣ ರಿಲೀಸ್ ಮಾಡಲಿಕ್ಕೇ ತಾಂತ್ರಿಕ ದೋಷ ಆಗತ್ತೆ, ಆ ದೋಷ ಆಗತ್ತೆ, ಈ ದೋಷ ಆಗತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ನಿಮಗೆ ಒಟ್ಟಿಗೆ ರಿಲೀಸ್ ಮಾಡಲಿಕ್ಕೆ ಆಗೋದಿಲ್ಲ. ಆದರೂ ಈಗ ಒಂದು ಕಂತಿನ ಹಣ ಮಾತ್ರ ನಿಮ್ಮ ಖಾತೆಗಳಿಗೆ ಕ್ಲಿಯರ್ ಮಾಡ್ತಾ ಇದ್ದಾರೆ. ಈಗಾಗಲೇ ಗ್ರಾಮ ಪಂಚಾಯಿತಿಗಳಿಗೂ ಕೂಡ ಹೋಗಿ ದುಡ್ಡು ಬಂದಿರತಕ್ಕಂಥದ್ದು. 2,500 ಕೋಟಿ ಫಂಡ್ ಮಾತ್ರ ರಿಲೀಸ್ ಆಗಿದ್ದು, ಹಾಗಾಗಿ ನಿಮಗೆ 22ನೇ ಕಂತಿನ ಹಣ ಅಂದರೆ ಜೂನ್ ತಿಂಗಳ ಹಣ ಕ್ಲಿಯರ್ ಆಗಬಹುದು. ಹೌದು, ಈ ಒಂದು ಟ್ರಯಲ್ ಕೂಡ ಮಾಡಲಾಗಿದೆ. ಯಾವುದೇ ರೀತಿಯಾದಂತಹ ತಾಂತ್ರಿಕ ದೋಷಗಳು, ಇನ್ಯಾವುದೇ ದೋಷಗಳು ಅಲ್ಲಿ ಕಂಡು ಬಂದಿಲ್ಲ. ಹಾಗಾಗಿ ಯಾರು ಕೂಡ ತಲೆ ಕೆಡಿಸ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ನಿಮ್ಮ ಖಾತೆಗಳಿಗೆ ನಿಮ್ಮ ದುಡ್ಡು ಬಂದೇ ಬರುತ್ತೆ ಅನ್ನುವಂತಹ ಆಶ್ವಾಸನೆ ಇಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಡ್ತಾ ಇದ್ದಾರೆ. ಸೊ ಹಿಂದೆ ಕೂಡ ಹೇಳಿದ್ರು, ಯಾರು ಕೂಡ ತಲೆ ಕೆಡಿಸ್ಕೊಳ್ಬೇಡಿ, ನಾವು ಯಾವ ಕಂತುಗಳನ್ನು ಪೆಂಡಿಂಗ್ ಉಳಿಸ್ತೀವಿ ಆ ಕಂತುಗಳನ್ನು ಮೊದಲು ಹಾಕಿ ಉಳಿದಂತಹ ಕಂತುಗಳನ್ನು ಹಾಕುವಂತಹ ಕೆಲಸ ಮಾಡ್ತೀವಿ. ಎಲ್ಲ ಕಂತುಗಳನ್ನು ನಾವು ಬಿಟ್ಟು ಬಿಟ್ಟು ಯಾವ ಕಂತುಗಳನ್ನು ಮುಂದೆ ಹೋಗಿರತ್ತೆ ಆ ಕಂತುಗಳನ್ನೇ ಹಾಕೋದಿಲ್ಲ. ಎಷ್ಟೆಷ್ಟು ಪೆಂಡಿಂಗ್ ಉಳಿದಿರ್ತಾವೋ ಆ ಎಲ್ಲ ಕಂತುಗಳನ್ನು ಹಾಕಿ ಕೊಡುವಂತಹ ಕೆಲಸ ನಾವು ಮಾಡ್ತೀವಿ. ಹಾಗಾಗಿ ಯಾರು ಕೂಡ ವರಿ ಮಾಡ್ಕೊಳ್ಬೇಡಿ. ನಿಮ್ಮ ಖಾತೆಗಳಿಗೆ ನಿಮ್ಮ ದುಡ್ಡನ್ನು ನಾವು ಗ್ಯಾರಂಟಿ ಆಗಿ ಹೇಳ್ತಾ ಇದ್ವಿ, ಕೊಡ್ತೀವಿ ಅಂತ ಸ್ಪಷ್ಟನೆಯನ್ನ ಇಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೊಟ್ಟಿದ್ದಾರೆ. ಸೊ ಹೀಗಾಗಿ ಯಾರು ಕೂಡ ತಲೆ ಕೆಡಿಸ್ಕೊಳ್ಬೇಡಿ. ನಿಮಗೆ 2000 + 2000 22 ಹಾಗೂ 23ನೇ ಕಂತಿನ ಹಣ ದುಡ್ಡು ಬರ್ತಾ ಇದೆ. ಸೊ ಈಗಾಗಲೇ ಟ್ರಯಲ್ ಕೂಡ ಮಾಡಲಾಗಿದೆ, ಯಾವುದೇ ರೀತಿ ತಾಂತ್ರಿಕ ದೋಷ ಕಂಡು ಬಂದಿಲ್ಲ. ಅಲ್ಲಿಂದ ಏನಾಗುತ್ತೆ, ಇನ್ನು ಆಲ್ರೆಡಿ ಈಗ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಬಂದು ಅಲ್ಲಿಂದ ಗ್ರಾಮ ಪಂಚಾಯಿತಿಗಳಿಗೆ ಹೋಗಿ ಅದೆಲ್ಲ ಗ್ರಾಮ ಪಂಚಾಯಿತಿಗಳಿಗೆ ಹೋಗುತ್ತಂದ್ರೆ ನೀವು ತಿಳ್ಕೊಳ್ಬೋದು, ಪ್ರತಿಯೊಂದು ತಾಲೂಕು ಗ್ರಾಮ ಪಂಚಾಯಿತಿಗಳಿಗೆ ಅಂತ ಇಲ್ಲ, ಬೆಂಗಳೂರು ಸುತ್ತಮುತ್ತ ಇರತಕ್ಕಂತಹ 35 ತಾಲೂಕು ಗ್ರಾಮ ಪಂಚಾಯಿತಿಗಳಿಗೆ ದುಡ್ಡು ಹೋಗುತ್ತೆ. ಅಲ್ಲಿಂದ ಏನಾಗುತ್ತೆ, DBT ಡೈರೆಕ್ಟಾಗಿ ಮತ್ತೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಬರುತ್ತೆ. ಅಲ್ಲಿಂದ DBT ಟ್ರೆಸರಿಗೆ ಪುಷ್ ಆಗಿ ಡೈರೆಕ್ಟಾಗಿ ಬ್ಯಾಂಕ್ಗಳು ಅಪ್ಡೇಟ್ ಮಾಡಿಕೊಂಡು ನಿಮ್ಮೆಲ್ಲರ ಖಾತೆಗಳಿಗೆ ಜಮಾ ಮಾಡ್ತಕ್ಕಂತಹ ಪ್ರೊಸೆಸರು ಪ್ರಾರಂಭವಾಗುತ್ತೆ. ಈ ರೀತಿ ಸೈಕಲ್ ಥರ ವರ್ಕ್ ಇರುತ್ತೆ. ಈ ರೀತಿ ಸೈಕಲ್ ಥರ ಪ್ರತಿ ತಿಂಗಳು ಎಕ್ಸರ್ಸೈಸ್ ಮಾಡ್ತಾ ಇರ್ತಾರೆ. ಸೊ ಅದನ್ನು ನಾವು ಗಮನದಲ್ಲಿ ಇಟ್ಕೊಳ್ಬೇಕು. ಎಲ್ಲ ಕೆಲಸಗಳು ಆಗಲಿಕ್ಕೆ ಟೈಮ್ ತೊಗೊಳುತ್ತೆ. ಸರ್ಕಾರದ ಕೆಲಸ ನಿಮಗೆ ಗೊತ್ತಿದೆ. ಅಂಥದ್ರಲ್ಲಿ ಈ ಎಲ್ಲ ವಿಷಯಗಳು, ಈ ಎಲ್ಲ ಒಂದು ಇದನ್ನು ಏನು ಪ್ರೊಸೆಸರ್ಗಳು ಬೇಗನೆ ಮುಗಿಬೇಕಂದ್ರೆ ಆಗೋದಿಲ್ಲ, ಇದಕ್ಕೋಸ್ಕರ ಟೈಮ್ ತಗೊಳ್ತದೆ. ಇನ್ನು ನಿಮ್ಮ ಖಾತೆಗಳಿಗೂ ಕೂಡ ಜಮಾ ಆಗುವಂತಹ ಸಂದರ್ಭದಲ್ಲಿ ಕೂಡ ಸುಮಾರು 10 ದಿನ ಆದರೂ ಟೈಮ್ ಬೇಕಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ. ಯಾಕಂದ್ರೆ ಮತ್ತೆ ಯಾವುದೋ ದೋಷ ಆದರೆ ಮತ್ತು 10 ದಿನ 15 ದಿನ ಡಿಲೇ ಆಗುತ್ತೆ. ಅದೆಲ್ಲವೂ ಕೂಡ ಬೇಡ, ಸ್ಲೋವಾಗಿ ಜಮಾ ಮಾಡೋಣ, ಆದರೆ ಎಲ್ಲ ಕಂತುಗಳನ್ನು ಜಮಾ ಮಾಡಿ ಕ್ಲಿಯರ್ ಮಾಡೋಣ ಅಂತ ಒಂದು ಭರವಸೆಯನ್ನ ಇಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೊಟ್ಟಿದ್ದಾರೆ. ಸೊ ಹಾಗಾಗಿ ಎಲ್ಲ ಮಹಿಳೆಯರು ಕೂಡ ಸಹಕರಿಸಬೇಕಂತ ತಿಳಿಸಿದ್ದಾರೆ. ಸೊ ಈಗ ಸದ್ಯಕ್ಕೆ 2500 ಕೋಟಿ ಫಂಡ್ ರಿಲೀಸ್ ಮಾಡಿದ್ವಿ, ಮತ್ತೆ ಹೊಂದಾಣಿಕೆ ಮಾಡಿ ನಾವು ರಿಲೀಸ್ ಮಾಡುವಂತಹ ಕೆಲಸ ಮಾಡ್ತೀವಿ. ಹಾಗಾಗಿ ನಿಮ್ಮ ದುಡ್ಡು ಯಾವುದು ಕೂಡ ಕ್ಯಾನ್ಸಲ್ ಆಗೋದಿಲ್ಲ ಅಥವಾ ನಿಲ್ಲಿಸೋದಿಲ್ಲ. ಈಗ 3 ತಿಂಗಳು 4 ತಿಂಗಳಿಗೊಮ್ಮೆ ಹಾಕ್ತೀವಂತ ಅನ್ಕೊಂಡಿದ್ದೆ, ಅದ್ರ ತಪ್ಪು ಕಲ್ಪನೆ. ನಾವು ಮೊದಲು ಹೇಳಿದೀವಿ, ಈಗಲೂ ಹೇಳ್ತಾ ಇದ್ದೀವಿ, ನಾವು ಪ್ರತಿ ತಿಂಗಳು ಕೂಡ ಕೊಡ್ತೀವಿ. ಒಂದು ಸ್ವಲ್ಪ ಡಿಲೇ ಆದರೂ ಏನು ತಲೆ ಕೆಡಿಸ್ಕೊಳ್ಬೇಡಿ, ನಾವು ಕೊಟ್ಟೇ ಕೊಡ್ತೀವಿ ಅಂತ ಸ್ಪಷ್ಟನೆಯನ್ನ ಇಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೊಟ್ಟಾರೆ. ಸೊ ನೋಡಿ, ಈ ಒಂದು ವಿಷಯದ ಬಗ್ಗೆ ನಿಮಗೆ ಚರ್ಚೆ ಮಾಡಿದ್ದೀನಿ, ಎಲ್ಲ ಕೂಡ ತಿಳಿಸಿ.